ನಿಮಗ್ ಬರ್ತಾ ಇರೋ ಹಾಗೆ, ನನಗ್ ಬರ್ತಾ ಇರೋ ಹಾಗೆ ಕನ್ನಡ ಇವ್ರ ಮಕ್ಳಿಗೆ ಬರಂಗಿಲ್ಲ. ಯಾಕೆ? ಹಾ, ಅವರು ಅಲ್ಲೇ ಇಂಗ್ಲಿಷ್ ನಲ್ಲೇ ಮಾತಾಡೋದ್ರಿಂದ, ಇಂಗ್ಲಿಷ್ ನಲ್ಲೇ ವ್ಯವಹರಿಸೋದ್ರಿಂದ ಅವ್ರಿಗೆ ಕನ್ನಡ ಮಾತಾಡಲ್ಲ, ಕನ್ನಡ ಮಾತಾಡಕ್ಕೆ ಬರಲ್ಲ. ಇವ್ರು ಕನ್ನಡದೊಳಗೆ ಅವ್ರಿಗೆ ಏನಾದ್ರು ಹೇಳಿದ್ರು ಕೂಡ ಅವ್ರು ಅರ್ಥ ಮಾಡ್ಕೋತಾರೆ, ಆದ್ರೆ ವಾಪಸ್ ಮಾತಾಡಕ್ ಬರಂಗಿಲ್ಲ. ಈಗ ಇಂಗ್ಲಿಷ್ ನಲ್ಲೇ ಮಾತಾಡ್ತಾರೆ. ಈಗ ನಾವು ಕೂಡ ಇವ್ರಂತೆ ಇವರಂತೆ ಯಶಸ್ವಿ ವ್ಯಕ್ತಿಗಳಾಗ್ಬೇಕಲ್ಲ ಮುಂದೆ ಜೀವನದೊಳಗೆ. ಈಗ ಇವ್ರು ಯಶಸ್ವಿ ವ್ಯಕ್ತಿಗಳಾಗಿದಾರಲ್ಲ, ಇವ್ರಂಗೆ ನಾವು ಆಗ್ಬೇಕಲ್ಲ. ಆ, ನಾವು ಒಂದು ಮಧ್ಯಮ ವರ್ಗದಿಂದ ಬಂದು ಬೆಳೆದು, ಈಗ ಇವ್ರು ನೋಡ್ರಿ, ಈಗ ಮಧ್ಯಮ ವರ್ಗದಿಂದ ಬಂದು ಈಗ ಅಮೆರಿಕದೊಳಗೆ ತಮ್ಮ ಜೀವನವನ್ನ ಕಟ್ಕೊಂಡಾರ. ಆ, ನಾವು ಕೂಡ ಹಂಗಾಗ್ಬೇಕು. ಆ, ನಮ್ಗೆ ಆ, ಒಂದೆರಡು ಇನ್ಸ್ಪಿರೇಷನಲ್ ಸ್ಪೀಚ್ ಅನ್ನ, ಒಂದೆರಡು ಆ, ಸ್ಫೂರ್ತಿದಾಯಕ ಮಾತುಗಳನ್ನ ಹೇಳಿಕಂತೇಳಿ ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವ್ರು ಒಂದೆರಡು ಹಿತನುಡಿಗಳನ್ನ ನಿಮ್ಗೆ ಹೇಳ್ಬೇಕಂತ ಅವ್ರಲ್ಲಿ ಕೇಳ್ತಾರೆ.
ಆ, ಮೊದಲಿಗೆ ಆ, ಎಲ್ಲ ಶಿಕ್ಷಕರಿಗೆ, ಗುರುಗಳಿಗೆ ಎಲ್ಲ ನಿಮಗೆಲ್ಲ ಆ, ನಮಸ್ಕರಿಸ್ತಾ, ಆ, ಎಲ್ಲ ಮುದ್ದು ಮಕ್ಕಳು. ಓಕೆ, ನೀವೆಲ್ಲ ಆ, ಇಲ್ಲಿ ಕಲಿತಿದ್ದೀರಲ್ಲ. ಸೊ ನಾನು ನೋಡಿದ್ರೆ ನಾವು ನಾನು ನಾನು ನಿಮ್ಮಂಗೆ ಇಲ್ಲೇ ಕಲ್ತಿದ್ದೆ. ಓಕೆ, ಇಲ್ಲೇ ಇಲ್ಲೇ ಕಲ್ತಿದ್ದೆ, ಇಲ್ಲೇ ಇಲ್ಲೇ ಆಟ ಆಡಿದ್ವಿ, ಇಲ್ಲೇ ಮಾಡಿದ್ವಿ ಎಲ್ಲ ನಿಮ್ಮಂಗೆ. ನೀವು ಎಲ್ಲ ಸ- ಜೀವನದಾಗ ಮುಂದೆ ಬರ್ಬೇಕಂದ್ರೆ, ಓಕೆ, ಸೊ ನೀವೇನು ಮಾಡಬೇಕು? ಫಸ್ಟ್ ಆಫ್ ಆಲ್ ದಿನಾಲು ಶಾಲೆಗೆ ಬರಬೇಕು, ಮಿಸ್ ಮಾಡಬಾರ್ದು. ಓಕೆ, ಶಿಸ್ತು ಶಿಸ್ತಿರಬೇಕು, ನಿಮ್ಮ ಜೀವನದಾಗ ಶಿಸ್ತಿರಬೇಕು. ನೀವೇನು ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು ಅಲ್ಲ. ಯಾವ ಪ್ರತಿ ಆ, ನಿಮ್ಮ ತರಗತಿಯಿಂದ ಆಗಲಿ ನೀವು ಅಭ್ಯಾಸ ಮಾಡಬೇಕು. ಓಕೆ, ನಿಮಗೆಲ್ಲ ಅಭ್ಯಾಸ ಅಂದ್ರೆ ಏನು? ಬರೀ ಭಯಪಾಠ ಮಾಡೋದಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಪಠ್ಯಪುಸ್ತಕದಲ್ಲಿ ಏನದ ಅಂತ ಹೇಳ್ಬಿಟ್ಟು ಅದನ್ನ ಅರ್ಥ ಮಾಡ್ಕೋಬೇಕು. ಆ ಅರ್ಥ ಮಾಡ್ಕೊಂಡು ಅದರ ದಿಶೆಯಲ್ಲಿ ನೀವು ವಿಚಾರ ಮಾಡ್ತಿರ್ಬೇಕಲ್ಲ. ಅದರ ನೆಕ್ಸ್ಟ್ ಏನು, ಈಗ ಗಣಿತ ಆಗಲಿ, ವಿಜ್ಞಾನ ಆಗಲಿ, ಅದರಲ್ಲಿ ಆಸಕ್ತಿ ಇರಬೇಕು. ಆಸಕ್ತಿನೇ ಮೇನ್ ನಿಮಗೆ ಮುಂದೆ ಆ, ಅದು ಜಾಸ್ತಿ ಜ್ಞಾನ ಕೊಡೋದು. ಆಸಕ್ತಿ, ಕ್ಯೂರಿಯಾಸಿಟಿ ಅಂತಾರೆ ಇಂಗ್ಲೀಷ್ನಾಗ, ಕ್ಯೂರಿಯಾಸಿಟಿ. ಸೊ ಆಸಕ್ತಿ ಇದ್ದರೆ ಅದು ಅದು ನಿಮ್ಮ ಸೃಜನಶೀಲತೆಗೆ ಮೂಲ ಆಗುತ್ತೆ. ನೀವು ವಿಚಾರ ಮಾಡ್ತೀರಿ, ಮತ್ತೇನಾದ್ರು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೃಜನಶೀಲತೆ ಕ್ರಿಯೇಟಿವಿಟಿ ಅಂತ ಇಂಗ್ಲೀಷ್ನಾಗ. ಸೊ ಕ್ರಿಯೇಟಿವಿಟಿ ಅಂತ ಅದೆಲ್ಲ ನಿಮ್ಮ ತಲೆಯೊಳಗೆ ಥಾಟ್ಸ್ ಬರ್ತವೆ. ಸೊ ನಾವೆಲ್ಲ ಇದ್ದಾಗ ಅದೇ ನ- ನ- ನಂದು ನನ್ನ ಎಕ್ಸ್ಪೀರಿಯನ್ಸ್, ನಾನು ಚಿಕ್ಕವನಾಗ ಪುಸ್ತಕದಾಗ ಏನಿರುತ್ತೆ ಅದನ್ನ ಬಿಟ್ಟು ನೀವು ವಿಚಾರ ಮಾಡಬೇಕು, ಬೇರೆ ಓದಬೇಕು, ತಿಳ್ಕೊಬೇಕು. ಪ್ರತಿಯೊಂದು ಮಗ್ ಪ್ರತಿಯೊಂದು ಇದರೊಳಗೆ ನೀವು ಪುಸ್ತಕ ಇರಬೇಕು, ವಿಜ್ಞಾನ ಆಗಲಿ, ಗಣಿತ ಆಗಲಿ. ಸೊ ಪಠ್ಯ ಪುಸ್ತಕನ ಓದಬೇಕು. ಅದಲ್ಲದೆ ಮತ್ತೆ ಇವಾಗ ನಾವು.
ನಾವು ಚಿಕ್ಕವರಿದ್ದಾಗ ಏನಿದ್ದಿಲ್ಲ, ಮೊಬೈಲ್ ಇದ್ದಿದ್ದಿಲ್ಲ, ಟಿವಿ ಇದ್ದಿದ್ದಿಲ್ಲ. ಟಿವಿ ಇದ್ರೂ ಒಂದೇ ಚಾನಲ್. ಇವಾಗ ನಿಮ್ಗೆ ಎಷ್ಟು ಚಾನಲ್ ಬಂತು ಅಲ್ವಾ?
ಏ ಅರ್ಜ, ಏ ಅರ್ಜ,
ನೀವು ಟಿವಿ ಇರುತ್ತೆ ಮನೇಲಿ, ಟಿವಿ ನೋಡಿದ್ರೆ ಎಲ್ಲ ಒಳ್ಳೇದು ನೋಡ್ಬೇಕು. ಡಿಸ್ಕವರಿ ಚಾನಲು, ಸೈನ್ಸ್ ರಿಲೇಟೆಡ್ ಅವೆಲ್ಲ ನೋಡ್ಬೇಕು.
ಕರಿ ಹಂಗೆ.
ಏನೇ ಮಾಡಿದ್ರೆ ನಮಗೆ ನೀವು ಬರೀ ಆ, ಮನ್ಯಾಗ ಅಪ್ಪ ಅಮ್ಮ ಏನೋ ನೋಡ್ತಿರ್ತಾರ, ಯೂಟ್ಯೂಬ್ ನೋಡೋದಿಲ್ಲ. ನೀವು ಅದು ಮೊಬೈಲ್ ಇದ್ದರೂ ಸರಿ ಸರಿಯಾಗಿ ಉಪಯೋಗ ಮಾಡ್ಕೊಳ್ಕೋಬೇಕು. ಒಂದು ವಿಕಿಪೀಡಿಯಾ ಅಂತ ಬರುತ್ತೆ, ಅದರಲ್ಲಿ ಓದಬೇಕು. ಇದು ಅರ್ಥ ಆಗಲ್ಲೇನೋ, ಬಟ್ ಆದ್ರೆ ಇನ್ನು ನಿಮಗೆ ಕನ್ನಡದಲ್ಲಿ ಇರ್ತಾವ ನಿನ್ನೆಲ್ಲ ನೀವು ಸರ್ಚ್ ಮಾಡಿ ನಿಮಗೆ ಓದ್ಬೋದು. ಸೊ ನೀವು ಮೊಬೈಲು ಜಾಸ್ತಿ ನೋಡಕ್ ಹೋಗ್ಬೇಡ್ರಿ, ಓದ್ರಿ. ಮೊಬೈಲು ಟಿವಿ ನೋಡಿದ್ರು ನೀವು ಅದನ್ನ ಆ, ನಿಮಗೆ ಉಪಯೋಗ ಆಗುವ ಅದನ್ನ ನೋಡ್ ನೋಡ್ಬೇಕು ನೀವು. ಓಕೆ, ಮೇನ್ ಅಂದ್ರೆ ನೀವು ಶಾಲೆಯಲ್ಲಿ ಶಿಸ್ತಿಂದ ಎಲ್ಲ ಎಲ್ಲ ಜಾಸ್ತಿ ಬಂದ್ರೆ ಎಲ್ಲ ಪಾಠಗಳನ್ನು ಕಲಿಬೇಕು.
ಭಾಷಣ ಮಾಡಕತ್ತಾರ ಅವ್ರು ಸರ್.
ಈ ಗಣಿತ ಅಂದ್ರೆ ಎಲ್ಲ ಇರುತ್ತೆ ನಿಮ್ಗೆ. ಏನಿರುತ್ತೆ, ಆ, ರೇಖಾಗಣಿತ ಇರುತ್ತೆ, ಬೀಜಗಣಿತ ಇರುತ್ತೆ, ಅಂಕಗಣಿತ ಇರುತ್ತೆ, ಎಲ್ಲಲ್ಲ.
ನಾನು ಅಮೆರಿಕದ
ಸೊ ಅದ್ರದ್ದು ಎಲ್ಲ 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 ಒಂದ್ ಒಂದು ಟಾಪಿಕ್ಕು ಒಂದ್ ಒಂದ್ ಏಯ್ಟಿ ಪರ್ಸೆಂಟ್ ಓದಿ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ನೋಡೋದಿಲ್ಲ. ನೀವು ಓದ್ತೀನಿ, ನಿಮಗೆಲ್ಲ ಗೊತ್ತಿರುತ್ತೆ, ನೀವು ಮುಂದೆ ಇದಾಗತ್ತೆ. ಸೊ ನೀವು ನನ್ನಂಗೆ ಮುಂದೆ ಎಲ್ಲರಿಗೂ ಒಂದು ಆಸೆ ಕಟ್ಕೋಬೇಕು, ನೀವು ಇವಾಗಲೇ ಏನಾಗ್ಬೇಕಂತ ಅದ್ರ ದಿಶೆಯಲ್ಲಿ ನೀವು ಕೆಲಸ ಮಾಡ್ಬೇಕು. ಇವಾಗ ಅದು ಇವಾಗ ಓಕೆ. ಸೊ ನಿಮ್ದು ಜೀವನ ಯಾವ ಮೂಮೆಂಟ್ ಅಲ್ಲಿ ಟರ್ನ್ ಆಗ್ಬೋದು ಎಲ್ಲ.
ಇಂಬೆ ಇಂಬೆ.
ಓಕೆ, ಎಲ್ಲ ಆಮೇಲೆ ಫಸ್ಟ್ ಸೆಕೆಂಡ್ ಫೇಲ್ ಆಗಲ್ಲ. ಆ, ನಾವು ಅಲ್ಲಿ ಬೇರೆ ಬೇರೆ ಶಾಲೆಯಿಂದ ಇಂಗ್ಲೀಷ್ ಮೀಡಿಯಂ ಬಂದಿರ್ತಾರೆ. ಸೊ ನಾವೇನು.